ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಸಾಕಷ್ಟು ಪ್ರಶ್ನೆಗಳು ಕೂಡ ಈ ಟಾಪಿಕ್ ಬಗ್ಗೆ ಬರ್ತಾ ಇರ್ತವೆ. ಹಾಗಾಗಿ ನಿಮಗೆ ಇರುವಂಥ ಡೌಟ್ಗಳನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಆನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಗೆಳೆಯರಿ, ಆ ಟಾಪಿಕ್ ಏನು ಅಂತಂದ್ರೆ when to sell your stocks. So ನೀವು ಬೈ ಮಾಡಿರುವಂತ ಅಥವಾ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿರುವಂತ stocks ಅನ್ನ ಯಾವಾಗ ಸೆಲ್ ಮಾಡಬೇಕು ಅಥವಾ ಯಾವಾಗ ಪ್ರಾಫಿಟ್ ಬುಕ್ ಮಾಡಬೇಕು, ಇದ್ರ ಬಗ್ಗೆ ಹಲವರು ಪ್ರಶ್ನೆ ಮಾಡ್ತಾನೆ ಇರ್ತೀರಿ. ಹಾಗೆ ಈ ಹಿಂದೆ ಕೂಡ ಇದೇ ರೀತಿಯ ವಿಡಿಯೋ ನಾನು ಕವರ್ ಮಾಡಿದ್ದೀನಿ, ಬಟ್ ತುಂಬಾ ಪ್ರಶ್ನೆಗಳು ರಿಪೀಟ್ ಆಗ್ತಾ ಇರುತ್ತವೆ. ಹಾಗಾಗಿ ಮತ್ತೊಮ್ಮೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಸಿಕ್ಸ್ ಮೇಜರ್ ರೀಸನ್ಸ್ ಅನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಈ ಆರು ಕಾರಣಗಳನ್ನ ತಿಳ್ಕೊಂಡು ಈ ಆರು ಕಾರಣಗಳಲ್ಲಿ ಯಾವ್ದಾದ್ರು ಒಂದು ಕಾರಣ ಆಗಿದ್ರೆ ನೀವು ಸೆಲ್ ಮಾಡ್ಬೇಕು ಅಂತ ಅಂದ್ಕೊಂಡಿದ್ರೆ ಒಂದು ಕಾರಣಕ್ಕೆ ಆರಾಮಾಗಿ ಸೆಲ್ ಮಾಡ್ಬೋದು ಅಥವಾ ಮಾರ್ಬೋದು, ಅಥವಾ ಬೇರೆ ಯಾವ್ದಾದ್ರು ಇಲ್ಲಿ ಮೆನ್ಷನ್ ಮಾಡದೇ ಇರುವಂತ ಕಾರಣ ಇದ್ರೂ ಕೂಡ ಮಾರಾಟ ಮಾಡ್ಬೋದು, ಅದರಲ್ಲೇನ್ ತಪ್ಪಿಲ್ಲ. ಸೊ ನೋಡೋಣ, ಒಂದೊಂದಾಗಿ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಇಂಪಾರ್ಟೆಂಟ್ ಆಗಿರುವಂತ ಪಾಯಿಂಟ್ ಏನಂತಂದ್ರೆ, ನೀವು ಲಾಂಗ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡಿದ್ರ, ಶಾರ್ಟ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡಿದ್ರ, ಇದು ಮ್ಯಾಟರ್ ಆಗುತ್ತೆ. ಸೊ ನೀವು ಲಾಂಗ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡಿದ್ರೆ ಆ ಕಂಪನಿಯ ಬಿಸ್ನೆಸ್ ಅಲ್ಲಿ ಏನು ತೊಂದರೆ ಇಲ್ಲ ಅಂತಂದ್ರೆ ಆರಾಮಾಗಿ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡ್ಬೇಕಾಗುತ್ತೆ. ನೀವು ಶಾರ್ಟ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡಿದ್ರೆ ಇನ್ ಕೇಸ್ ನಿಮ್ಮ ಶಾರ್ಟ್ ಟರ್ಮ್ ಟಾರ್ಗೆಟ್ ಅಚೀವ್ ಆಯ್ತು ಅಂತಂದ್ರೆ ಇಮಿಡಿಯೇಟ್ಲಿ ಎಕ್ಸಿಟ್ ಕೂಡ ಆಗ್ಬೇಕಾಗುತ್ತೆ. ಸೊ ನಾವಿಲ್ಲಿ ಮೇಜರ್ ಆಗಿ ಮಾತಾಡೋದು ಲಾಂಗ್ ಟರ್ಮ್ಗೆ ಸಂಬಂಧಪಟ್ಟಂತೆ. ಸೊ ಶಾರ್ಟ್ ಟರ್ಮ್ಗೆ ಸಂಬಂಧಪಟ್ಟಂತೆ ಹೆಚ್ಚು ಮಾತಾಡೋದಿಲ್ಲ. ಯಾಕೆ ಅಂತಂದ್ರೆ ಶಾರ್ಟ್ ಟರ್ಮ್ಗೆ ನಾವು ಹೋದಾಗ ಅದಕ್ಕೆ ಆದಂತಹ ಟಾರ್ಗೆಟ್ಸ್ ಇರ್ತವೆ. ಯಾಕೆಂದ್ರೆ ಶಾರ್ಟ್ ಟರ್ಮ್ಗೆ ಎಂಟರ್ ಆಗುವಾಗ ಎಕ್ಸಿಟ್ ಆಗುವಂತ ಟಾರ್ಗೆಟ್ ಕೂಡ ಗೊತ್ತಿರಬೇಕಾಗುತ್ತೆ. ಸೊ ಹಾಗಿದ್ರೆ ಮಾತ್ರ ನಾವು ಶಾರ್ಟ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಸ್ಟಾಕ್ ಅನ್ನ ಶಾರ್ಟ್ ಟರ್ಮ್ಗೆ ಅಂತ ನಾವು ಸೆಲೆಕ್ಟ್ ಮಾಡ್ತಿದೀವಿ ಅಂತಂದ್ರೆ ಯಾವುದೋ ಒಂದು ಟೆಕ್ನಿಕಲ್ ರೀಸನ್ಗೆ ಸೆಲೆಕ್ಟ್ ಮಾಡಿರ್ತೀವಿ, ಈ ಸ್ಟಾಕ್ ಇಲ್ಲಿಂದ ಇಲ್ಲಿವರೆಗೂ ಹೋಗ್ಬೋದು ಅಂತ. For example fifteen percent target ಇದೆ ಅಂತ ಇಟ್ಕೊಳ್ಳಿ. ಸೊ ಫಿಫ್ಟೀನ್ ಪರ್ಸೆಂಟ್ ಅಚೀವ್ ಆಯ್ತಾ ಎಕ್ಸಿಟ್ ಆಗ್ಬೇಕು. ಇಲ್ಲ ಫಿಫ್ಟೀನ್ ಪರ್ಸೆಂಟ್ ಅಚೀವ್ ಆಗ್ಲಿಲ್ಲ ಅಂದಾಗ ನಮ್ಮ ಟಾರ್ಗೆಟ್ ಎಷ್ಟಿತ್ತು ಕೆಳಗಡೆ ಹೋಗುತ್ತೆ ಅಂತ ಇನ್ ಕೇಸ್ ಹೋಗೋದಾದ್ರೆ ಸ್ಟಾಪ್ ಲಾಸ್ ಏನೇನು ಮೇಂಟೈನ್ ಮಾಡಿರ್ತೀವಿ, ಸೊ ಆ ಸ್ಟಾಪ್ ಲಾಸ್ಗೆ ಎಕ್ಸಿಟ್ ಆಗಬೇಕು. ಸೊ ಶಾರ್ಟ್ ಟರ್ಮ್ ಇನ್ವೆಸ್ಟ್ ಮಾಡುವಾಗ ಎಂಟ್ರಿ ಪಾಯಿಂಟ್ ಎಕ್ಸಿಟ್ ಪಾಯಿಂಟ್ ಎರಡು ಕೂಡ ಫಿಕ್ಸ್ ಆಗಿರ್ಬೇಕು ಮುಂಚೆನೆ. ಅದಿಲ್ಲ ಅಂತಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ನಾವು ಒಳ್ಳೆ ಪ್ರಮಾಣದಲ್ಲಿ ಲಾಭವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಶಾರ್ಟ್ ಟರ್ಮ್ ಪಕ್ಕಕ್ಕಿಟ್ಟು ನಾವು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಯಾವಾಗೆಲ್ಲ ಎಕ್ಸಿಟ್ ಆಗ್ಬಹುದು, ಯಾವಾಗೆಲ್ಲ ಷೇರುಗಳನ್ನ ಮಾರಬೇಕು ತಿಳ್ಕೊಳ್ಳೋಣ ಬನ್ನಿ. ಸೊ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲನೇ ಕಾರಣ ಬಂದು, ಇನ್ ಕೇಸ್ ನಿಮ್ಮ ಗೋಲ್ ಅಚೀವ್ ಆಗಿದ್ರೆ, ಫಾರ್ ಎಕ್ಸಾಂಪಲ್ ನೀವು ಯಾವುದೋ ಒಂದು ಗುರಿಯನ್ನ ಇಟ್ಕೊಂಡು ಇನ್ವೆಸ್ಟ್ ಮಾಡಿದ್ದೀರಿ ಅಂತ ಇಟ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್ ನೀವು ಒಂದು ಲಕ್ಷ ಇನ್ವೆಸ್ಟ್ ಮಾಡ್ತೀರಿ, ಇದು ಐದ್ ಲಕ್ಷ ಆಗ್ಬೇಕು, ಏನೋ ಒಂದು ಟಾರ್ಗೆಟ್ ಇಟ್ಕೊಂಡಿರ್ತೀರಿ, ಏನೋ ಒಂದು ಪರ್ಚೇಸ್ ಮಾಡ್ಲಿಕ್ಕೆ, ಒಂದು ಕಾರ್ ಆಗ್ಬೋದು ಅಥವಾ ಒಂದು ಸೈಟ್ ಆಗ್ಬೋದು ಅಥವಾ ನಿಮ್ಮ ಮಕ್ಕಳ ಎಜುಕೇಶನ್ ಆಗ್ಬೋದು, ಹೀಗೆ ಗೋಲ್ ಇಟ್ಕೊಂಡು ಇನ್ವೆಸ್ಟ್ ಮಾಡಿದ್ದೀರಿ ಅಂತ ಇಟ್ಕೊಳ್ಳಿ. ಸೊ ಒಂದ್ ಲಕ್ಷನೋ ಎರಡು ಲಕ್ಷನೋ ಮೂರ್ ಲಕ್ಷನೋ ಎಷ್ಟೋ ಇನ್ವೆಸ್ಟ್ ಮಾಡಿದಿರಿ, ನಿಮ್ಮ ಟಾರ್ಗೆಟ್ ಫಾರ್ ಎಕ್ಸಾಂಪಲ್ ಹತ್ತು ಲಕ್ಷ ಇದೆ ಅಂತ ಕೊಟ್ಟಿ, ಆ ಹತ್ತು ಲಕ್ಷ ರೀಚ್ ಆಗಿದ್ಯಾ, ಸೊ ಅಂತ ಟೈಮಲ್ಲಿ ಕೂಡ ಎಕ್ಸಿಟ್ ಆಗ್ಬೋದು. ಯಾಕಂದ್ರೆ ನಿಮ್ಮ ಗೋಲ್ ಅಚೀವ್ ಆಗಿದೆ. ಅಥವಾ Time based investment. So ನನಗೆ ಐದು ವರ್ಷ ಆದ್ಮೇಲೆ ಇಷ್ಟು ಹಣ ಬೇಕು, ಈಗ ನಿಮ್ಮ ಹತ್ರ ಇರೋಷ್ಟನ್ನ ಇನ್ವೆಸ್ಟ್ ಮಾಡಿದಿರಿ, ಫೈವ್ ಇಯರ್ಸ್ ಆದ್ಮೇಲೆ ನಾನು ತಕೊಳ್ಬೇಕು ಅಂತ ಟಾರ್ಗೆಟ್ ಇದೆ. ಸೊ ಫೈವ್ ಇಯರ್ಸ್ ಆಯ್ತಾ, ಅದೆಷ್ಟಾದ್ರೂ ಆಗಿರ್ಲಿ, ಆಗ ಕೂಡ ಎಕ್ಸಿಟ್ ಆಗ್ಬೇಕು. ಯಾಕಂದ್ರೆ ನಿಮ್ಮ ಗೋಲ್ ರೀಚ್ ಆಗಿದೆ ಫೈವ್ ಇಯರ್ಸ್. ನೀವು ಇನ್ವೆಸ್ಟ್ ಮಾಡಿದ ಒಂದು ಲಕ್ಷ ಮೂರ್ ಲಕ್ಷನೂ ಆಗಿರ್ಬೋದು, ಐದು ಲಕ್ಷನೂ ಆಗಿರ್ಬೋದು, ಅಥವಾ ಟೈಮ್ ಸರಿ ಇಲ್ಲದೆ ಐವತ್ತು ಸಾವಿರನೂ ಆಗಿರ್ಬೋದು. ಬಟ್ ಐದು ವರ್ಷ ರೀಚ್ ಆಯ್ತಾ, ಟಾರ್ಗೆಟ್ ಆಯ್ತಾ, ಎಕ್ಸಿಟ್ ಆಗ್ಬೇಕಾಗುತ್ತೆ. ಸೊ ಈ ರೀತಿ ಗೋಲ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಕೂಡ ಮಾಡ್ತಾರೆ ಹಲವು ಜನ. ಅಂತವ್ರು ತಮ್ಮ ಗೋಲ್ ಅಚೀವ್ ಆದಾಗ ಎಕ್ಸಿಟ್ ಕೂಡ ಆಗ್ತಾರೆ. ಅದು ಯಾವುದೇ ಸ್ಟಾಕ್ ಆಗಿರ್ಲಿ, ಮುಂದೆ ಎಷ್ಟೇ ಹೋಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇರಲಿ, ಯಾಕಂದ್ರೆ ಇಮಿಡಿಯೇಟ್ಲಿ ಅಚೀವ್ ಆದ್ಮೇಲೆ ಬೇಕಾಗಿರುತ್ತೆ. ಇದು goal based investment. So once goal achieve ಆದ್ರೆ ನಾವು ಅಲ್ಲಿಂದ ಎಕ್ಸಿಟ್ ಆಗ್ಬೇಕಾಗುತ್ತೆ. ಅಂತ ಸಮಯದಲ್ಲಿ ನಾವು ಮಾರಾಟ ಮಾಡಬಹುದು. ಸೊ ಎರಡನೇ ರೀಸನ್ ಏನು ಅಂತ ನೋಡೋದಾದ್ರೆ ಎಮರ್ಜೆನ್ಸಿ. ಸೊ ಎಲ್ರಿಗೂ ಕೂಡ ಎಮರ್ಜೆನ್ಸಿ ಟೈಮ್ ಬಂದೇ ಬರುತ್ತೆ ಒಂದಲ್ಲ ಒಂದು ಸಿಚುಯೇಷನ್ ಅಲ್ಲಿ. ಸೊ ಅಂತಹ ಸಮಯದಲ್ಲೂ ಕೂಡ ನಿಮಗೆ ಬೇರೆಲ್ಲೂ ಫಂಡ್ ಸಿಗ್ಲಿಲ್ಲ ಅಂತ ಇಟ್ಕೊಂಡ್ರೆ ಖಂಡಿತ ಅಂತಹ ಸಮಯದಲ್ಲೂ ಕೂಡ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿರುವಂತಹ ಷೇರುಗಳನ್ನ ಮಾರಾಟ ಮಾಡಿ ಅಲ್ಲಿಂದ ವಿತ್ಡ್ರಾ ಮಾಡಬಹುದು. ಈ ಒಂದು ಕಾರಣಕ್ಕೂ ಕೂಡ ನಾವು ಷೇರುಗಳಿಂದ ಎಕ್ಸಿಟ್ ಆಗ್ಬೋದಾಗಿರುತ್ತೆ. ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರುವಂತ ಕಾರಣ ಆಗಿರುತ್ತೆ. ಯಾಕಂದ್ರೆ ಎಮರ್ಜೆನ್ಸಿ ಯಾವತ್ತು ಹೇಳಿ ಕೇಳಿ ಬರಲ್ಲ. ಸೊ ಹಾಗಾಗಿ ಇದು ಎರಡನೇ ಕಾರಣ ಆಯ್ತು. ಮೂರನೇ ಕಾರಣಕ್ಕೆ ನಾವು ಬರೋದಾದ್ರೆ ಬಿಸ್ನೆಸ್ ಮ್ಯಾನೇಜ್ಮೆಂಟ್. ಇದರಲ್ಲಿ ಎರಡು ಕಾರಣಗಳಿದಾವೆ, ಒಂದು ಬಿಸ್ನೆಸ್, ಇನ್ನೊಂದು ಮ್ಯಾನೇಜ್ಮೆಂಟ್. ಇನ್ ಕೇಸ್ ಬಿಸ್ನೆಸ್ ಅಲ್ಲಿ ಏನಾದ್ರೂ ಸಮಸ್ಯೆಗಳು ಕಂಡು ಬಂದಲ್ಲಿ ಅಥವಾ ಲಾಸ್ಟ್ ಮೂರ್ನಾಲ್ಕು ಕ್ವಾರ್ಟರ್ ಅಲ್ಲಿ ಕಂಪನಿಯ ಬಿಸ್ನೆಸ್ ಕಂಟಿನ್ಯೂಸ್ ಆಗಿ ಡೌನ್ ಆಗ್ತಾ ಇದೆ ಅಂದಾಗ, ಹಾಗೂ ಮ್ಯಾನೇಜ್ಮೆಂಟ್ ಲೆವೆಲ್ ಅಲ್ಲಿ ಸಮಸ್ಯೆಗಳು ಕಂಡು ಬರ್ತಾ ಇದೆ, ಮ್ಯಾನೇಜ್ಮೆಂಟ್ ನ ಮೇಲೆ ಅಲಿಗೇಷನ್ಸ್ ಬರ್ತಾ ಇದೆ, ಅಥವಾ ಮ್ಯಾನೇಜ್ಮೆಂಟ್ ಯಾವುದೋ ಫ್ರಾಡ್ ಕೇಸಲ್ಲಿ ತಗಲಾಕೊಂಡಿದೆ, ಅದು ಪ್ರೂವ್ ಕೂಡ ಆಗಿದೆ ಅನ್ನೋ ಅಂತ ಸಿಚುಯೇಷನ್ ಅಲ್ಲಿ, ಅಥವಾ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ಅಲಿಗೇಷನ್ಸ್ ಬರೋದು, ಅಥವಾ ಆಡಿಟರ್ಸ್ ಅನ್ಎಥಿಕಲ್ ಪ್ರಾಕ್ಟೀಸಸ್ ರೀಸನ್ ಕೊಟ್ಟು ರಿಸೈನ್ ಮಾಡೋದು, ಸೊ ಇಂತಹ ಸನ್ನಿವೇಶಗಳು ಕಂಡು ಬಂದಾಗ ಕೂಡ ನಾವು ಖಂಡಿತ ಅಂತಹ ಸ್ಟಾಕ್ ಗಳಿಂದ ಎಕ್ಸಿಟ್ ಆಗ್ಬೇಕಾಗುತ್ತೆ. ಬಟ್ ಬರೀ ಮ್ಯಾನೇಜ್ಮೆಂಟ್ ಮೇಲಿನ ಅಲಿಗೇಷನ್ ನ ಕಾರಣಕ್ಕೆ ಖಂಡಿತ ಎಕ್ಸಿಟ್ ಆಗೋಕ್ಕಾಗೋದಿಲ್ಲ. ಯಾಕಂದ್ರೆ ಅದು ಜಸ್ಟ್ ಅಲಿಗೇಷನ್ಸ್ ಆಗಿರುತ್ತೆ, ಅದು ಪ್ರೂವ್ ಆಗ್ಬೇಕು ಫಸ್ಟ್. ಬಟ್ ಯೂಶುವಲಿ ಏನಾಗುತ್ತೆ, ಅಲಿಗೇಷನ್ ಬಂದ ತಕ್ಷಣ ಸ್ಟಾಕ್ ಗಳಲ್ಲಿ ರಿಯಾಕ್ಷನ್ ಬಂದ್ಬಿಡುತ್ತೆ. ಅದು ಪ್ರೂವ್ ಆಗುತ್ತೋ ಇಲ್ವೋ ಗೊತ್ತಿರೋದೇ ಇಲ್ಲ, ಆದ್ರೆ ಅದಕ್ಕಿಂತ ಮುಂಚೆನೆ ಸ್ಟಾಕ್ಗಳು ರಿಯಾಕ್ಟ್ ಮಾಡ್ಬಿಡ್ತವೆ ನೆಗೆಟಿವ್ ಆಗಿ. ಸೊ ಹಾಗಾಗಿ ಇದು ಸ್ವಲ್ಪ ಟ್ರಿಕ್ಕಿ ರೀಸನ್ ಆಗುತ್ತೆ. ಬಟ್ ಬಿಸ್ನೆಸ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬರ್ತಿದೆ ಅಂತಂದಾಗ ಅದು ನಮ್ಮ ಕಣ್ಮುಂದೆ ಇರುತ್ತೆ. ಬಟ್ ಅದಕ್ಕೆ ಮ್ಯಾನೇಜ್ಮೆಂಟ್ ಯಾವ ರೀತಿ ಕಾರಣಗಳನ್ನ ಕೊಡುತ್ತೆ ಮುಂದಿನ ಗ್ರೋತ್ ಬಗ್ಗೆ, ಅದೆಲ್ಲವನ್ನು ಕೂಡ ನಾವು ಸ್ಟಡಿ ಮಾಡ್ಬೇಕಾಗುತ್ತೆ. ಸೊ ಆಗ ನಮ್ಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ ಮ್ಯಾನೇಜ್ಮೆಂಟ್ ಕೊಡುವಂತ ಕಾರಣಗಳು ಬಿಸ್ನೆಸ್ ಡಿಟೀರಿಯೇಟ್ ಆಗಿದ್ರೆ. ಇನ್ ಕೇಸ್ ಮ್ಯಾನೇಜ್ಮೆಂಟ್ ಅಲ್ಲೇ ಸಮಸ್ಯೆಗಳಿದೆ ಅಂತಂದಾಗ ಅಂತ ಸಮಯದಲ್ಲಿ ನಾವು ಇಮಿಡಿಯೇಟ್ಲಿ ರಿಯಾಕ್ಷನ್ ಮಾಡ್ಬೇಕಾಗತ್ತೆ, ಇಲ್ಲ ಅಂದ್ರೆ ಹೆಚ್ಚಿನ ಲಾಸ್ಗೆ ಕಾರಣ ಆಗುವಂತ ಸಾಧ್ಯತೆಗಳು ಇರುತ್ತೆ. ಹಾಗೆ ಬಿಸ್ನೆಸ್ ಅಲ್ಲಿ ಪ್ರಾಬ್ಲಮ್ ಅಂದ ತಕ್ಷಣ ನಾವು ಪ್ರಾಪರ್ ಆಗಿ ವಿಷಯವನ್ನ ತಿಳ್ಕೊಳ್ಬೇಕಾಗತ್ತೆ. ಪರ್ಟಿಕ್ಯುಲರ್ಲಿ ನಾವು ಇನ್ವೆಸ್ಟ್ ಮಾಡಿರೋ ಅಂತ ಕಂಪನಿಯಲ್ಲಿ ಸಮಸ್ಯೆ ಇದೆಯಾ ಅಥವಾ ಆ ಕಂಪನಿ ಕೆಲಸ ಮಾಡುವಂತ ಇಂಡಸ್ಟ್ರಿಯಲ್ಲೇ ಸಮಸ್ಯೆ ಇದೆಯಾ? ಇನ್ ಕೇಸ್ ಕಂಪನಿ ಕೆಲಸ ಮಾಡುವಂತ ಇಂಡಸ್ಟ್ರಿಯಲ್ಲೇ ಸಮಸ್ಯೆ ಇದ್ರೆ ಅದು ನಮಗೆ ಮಾರಾಟ ಮಾಡೋಕೆ ರೀಸನ್ ಅಲ್ಲ. ಯಾಕೆಂತಂದ್ರೆ ಓವರ್ ಆಲ್ ಇಂಡಸ್ಟ್ರಿ ಸಮಸ್ಯೆ ಎಲ್ಲಿದೆ ಅಂತಂದಾಗ ಅದು ಕಂಪನಿಯ ಇಂಡಿವಿಜುವಲ್ ಸಮಸ್ಯೆ ಅಲ್ಲ. ಹಾಗಾಗಿ ಅಂತ ಸಮಯದಲ್ಲಿ ನಾವು ಎಕ್ಸಿಟ್ ಆಗುವಂತ ಅವಶ್ಯಕತೆ ಬರೋದಿಲ್ಲ. ಯಾಕೆಂದ್ರೆ ಕಂಪನಿಯ ಇಂಡಸ್ಟ್ರಿ ಒನ್ಸ್ ರಿಕವರಿ ಶುರುವಾದ್ರೆ ಆಗ ಕಂಪನಿಯಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತ ಚಾನ್ಸಸ್ ಇರುತ್ತೆ. ಬಟ್ ಇಂಡಸ್ಟ್ರಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಓವರ್ ಆಲ್ ಇಂಡಸ್ಟ್ರಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ಬಟ್ ಪರ್ಟಿಕ್ಯುಲರ್ಲಿ ಒಂದು ಕಂಪನಿ ಮಾತ್ರ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದೆ ಅಂತಂದ್ರೆ ಆಗ ನಾವು ಅಲ್ಲಿ ಡೀಪ್ ಅನಾಲಿಸಿಸ್ ಮಾಡಬೇಕಾಗುತ್ತೆ, ಯಾಕೆ ಈ ಕಂಪನಿ ಹಿಂದೆ ಬೀಳ್ತಿದೆ ಅಂತ. ಅಂತ ಸಮಯದಲ್ಲಿ ಎಸ್ಪೆಷಲಿ ಕಂಟಿನ್ಯೂಸ್ ಮೂರ್ನಾಲ್ಕು ಕ್ವಾರ್ಟರ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಬರ್ತಿದೆ ಬಿಸ್ನೆಸ್ ವೈಸ್ ಅಂತಂದಾಗ ಅಂತ ಕಡೆಯಿಂದ ಎಕ್ಸಿಟ್ ಆಗೋದು ಒಳ್ಳೇದಾಗುತ್ತೆ. ಸೊ ಈ ವಿಷಯ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇತ್ತೀಚಿನ ಬೆಸ್ಟ್ ಉದಾಹರಣೆಯನ್ನು ತಗೊಳ್ಳೋದಾದ್ರೆ ಕೆಮಿಕಲ್ ಇಂಡಸ್ಟ್ರಿ ಅಥವಾ I T industry. So ಎರಡು ಕಡೆ ಸ್ಲೋ ಡೌನ್ ಇದೆ. ಸೊ ಎಲ್ಲ ಸ್ಟಾಕ್ಗಳು ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದ್ದಾವೆ, ಬಿಸ್ನೆಸ್ ಸ್ಟಾಗ್ನೆಂಟ್ ಆಗಿದೆ, ದೊಡ್ಡ ಮಟ್ಟದ ಗ್ರೋತ್ ಕಂಡು ಬರ್ತಾ ಇಲ್ಲ. ಸೊ ಇಲ್ಲಿ ನಾವು ಎಕ್ಸಿಟ್ ಆಗಕ್ಕಾಗೋದಿಲ್ಲ, ಬಿಸ್ನೆಸ್ ಪ್ರಾಬ್ಲಮ್ ಇಟ್ಕೊಂಡು ಎಕ್ಸಿಟ್ ಆಗೋಕ್ಕಾಗೋದಿಲ್ಲ. ಯಾಕಂದ್ರೆ ಓವರ್ ಆಲ್ ಇಂಡಸ್ಟ್ರಿ ಸ್ಟ್ರಗಲ್ ಮಾಡ್ತಾ ಇದೆ. ಸೊ ಒನ್ಸ್ ಇಂಡಸ್ಟ್ರಿಯಲ್ಲಿ ಗ್ರೋತ್ ಕಂಡು ಬಂದ್ರೆ ಆಗ ಎಲ್ಲ ಕಂಪನಿಗಳು ಕೂಡ ಕಮ್ ಬ್ಯಾಕ್ ಮಾಡುವಂತ ಚಾನ್ಸಸ್ ಇದೆ. ಹಾಗಾಗಿ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಕೂಡ ನೋಡ್ಬೇಕಾಗುತ್ತೆ. ಇದು ಮೂರನೇ ಕಾರಣ ಆಯ್ತು. ನಾಲ್ಕನೇ ಕಾರಣಕ್ಕೆ ಬರೋದಾದ್ರೆ ಬೆಟರ್ ಅಪರ್ಚುನಿಟಿ. ಅಂದ್ರೆ ನೀವು ಯಾವುದೋ ಒಂದು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದಿರಿ, ಅಲ್ಲಿ ನಿಮಗೆ ಒಳ್ಳೆ ರಿಟರ್ನ್ಸ್ ಕೂಡ ಬಂದಿದೆ, ಬಟ್ ಅದಕ್ಕಿಂತ ಬೆಟರ್ ಅಪರ್ಚುನಿಟಿ ನಿಮಗೆ ಸಿಕ್ಕಿದೆ. ಫಾರ್ ಎಕ್ಸಾಂಪಲ್, ಇನ್ನೊಂದು ಯಾವುದೋ ಸ್ಟಾಕ್ ಅನ್ನ ಐಡೆಂಟಿಫೈ ಮಾಡಿದಿರಿ, ಅಲ್ಲಿ ಇದಕ್ಕಿಂತ ಜಾಸ್ತಿ ರಿಟರ್ನ್ ಸಿಗುವಂತ ಅವಕಾಶ ಇದೆ ನಿಮಗೆ, ಅದು ನಿಮ್ ಕಣ್ಣೆದುರಿಗೆ ಕಾಣ್ತಾ ಇದೆ. ಸೊ ಇಂತಹ ಸಮಯದಲ್ಲೂ ಕೂಡ ಈಗಾಗಲೇ ಮಾಡಿರುವಂತ ಇನ್ವೆಸ್ಟ್ಮೆಂಟ್ ಅನ್ನ ತೆಗೆದು ಆ ಕಂಪನಿ ಕಡೆ ಶಿಫ್ಟ್ ಕೂಡ ಮಾಡಬಹುದು. ಯಾಕಂದ್ರೆ ಈಗ ಇನ್ವೆಸ್ಟ್ ಮಾಡಿರುವಂತ ಕಂಪನಿಯಲ್ಲಿ ಫಾರ್ ಎಕ್ಸಾಂಪಲ್ ನೂರು ಪರ್ಸೆಂಟ್ ರಿಟರ್ನ್ ಸಿಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನಿಮ್ಗಿದ್ರೆ, ಈಗ ಹೊಸದಾಗಿ ಐಡೆಂಟಿಫೈ ಮಾಡಿರುವಂತ ಕಂಪನಿಯಲ್ಲಿ two hundred percent three hundred percent ಸಿಗಬಹುದು ಅನ್ನುವಂತ ಕಾನ್ಫಿಡೆನ್ಸ್ ಇದ್ದಾಗ ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಕೂಡ ಮಾಡ್ಕೊಳ್ಬಹುದು. ಯಾಕಂದ್ರೆ ಬೆಟರ್ ಅಪರ್ಚುನಿಟಿ ನಿಮ್ಮ ಕಣ್ಣು ಮುಂದಿದೆ. ಹಾಗಾಗಿ ಇಲ್ಲಿಂದ ತೆಗೆದು ಆ ಕಡೆ ಶಿಫ್ಟ್ ಮಾಡ್ಕೊಳ್ಬಹುದು. ಸೊ ಇದು ಕೂಡ ಒಂದು ಗುಡ್ ರೀಸನ್ ಆಗುತ್ತೆ ಪ್ರಾಫಿಟ್ ಬುಕ್ ಮಾಡ್ಲಿಕ್ಕೆ ಅಥವಾ ಸ್ಟಾಕ್ ಗಳನ್ನ ಸೆಲ್ ಮಾಡ್ಲಿಕ್ಕೆ. ಸೊ ಬೆಟರ್ ಅಪಾರ್ಚುನಿಟಿ ಇರಬೇಕು. ಇಲ್ಲ ಸೇಮ್ ಅಲ್ಲೂ ಇಷ್ಟೇ ಪರ್ಫಾರ್ಮೆನ್ಸ್ ಕೊಡ್ಬೋದು ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಇದ್ದಾಗ ಆರಾಮಾಗಿ ಇರೋ ಹೋಲ್ಡಿಂಗ್ ಅನ್ನ ಕಂಟಿನ್ಯೂ ಮಾಡಬಹುದು. ಇದಕ್ಕಿಂತ ಜಾಸ್ತಿ ಸಿಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದ್ದಾಗ ಇಲ್ಲಿಂದ ಅಲ್ಲಿಗೆ ಮೂವ್ ಕೂಡ ಮಾಡ್ಬೋದು. ಇದು ನಾಲ್ಕನೇ ಕಾರಣ ಆಯ್ತು. ನೆಕ್ಸ್ಟ್ ಐದನೇ ಕಾರಣಕ್ಕೆ ನಾವು ಬರೋದಾದ್ರೆ ಪೀಕ್. ಅಂದ್ರೆ ನೀವು ಯಾವುದೋ ಒಂದು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ, ಆ ಸ್ಟಾಕ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು ಟಾಪ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ನಿಮ್ಗೆ ಅನ್ಸುತ್ತೆ ಈ ಸ್ಟಾಕ್ ಇನ್ನು ಮೇಲೆ ಹೋಗುವಂತ ಚಾನ್ಸಸ್ ಕಡಿಮೆ ಅಂತ. ಯಾಕೆಂತಂದ್ರೆ ಬಿಸ್ನೆಸ್ ಎಲ್ಲ ಸ್ಟಡಿ ಮಾಡಿದ್ಮೇಲೆ ನಿಮ್ಗೆ ಆ ರೀತಿ ಅನ್ಸುತ್ತೆ. ಸೊ ಅಂತಹ ಸಮಯದಲ್ಲೂ ಕೂಡ ನೀವು ಪ್ರಾಫಿಟ್ ಬುಕ್ ಅನ್ನ ಮಾಡಬಹುದು ಅಥವಾ ಸ್ಟಾಕ್ ಗಳನ್ನ ಸೆಲ್ ಮಾಡಬಹುದು. ಇಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀವಿ ಅಂತ ಏನ್ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ಯಾವುದೇ ಸ್ಟಾಕ್ ನ ಪೀಕ್ ಅಥವಾ ಬಾಟಮ್ ಅನ್ನ ಯಾರು ಐಡೆಂಟಿಫೈ ಮಾಡ್ಲಿಕ್ಕೆ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಒಂದು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ ಅಂದಾಗ ಅದು ಟೆನ್ ಎಕ್ಸ್ ಮೂವ್ ಆಗಿದೆ ಅಂತಂದಾಗ ಸೊ ನಿಮ್ಗೆ ಇನ್ನು ಬೇರೆ ಅಪರ್ಚುನಿಟೀಸ್ ಕಣ್ಮುಂದೆ ಕಾಣ್ತಿರುವಾಗ, ನಾನು ಅವಾಗ್ಲೇ ಹೇಳ್ದಾಗೆ ಬೆಟರ್ ಅಪರ್ಚುನಿಟಿ ಕಾಣ್ತಿದ್ರೆ ಇದನ್ನ ಪೀಕ್ ಅಂತ ಕನ್ಸಿಡರ್ ಮಾಡಿ ನೀವು ಎಕ್ಸಿಟ್ ಆಗಿ ಬೇರೆ ಕಡೆ ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಬಹುಶಃ ಅಲ್ಲೂ ಕೂಡ ಒಳ್ಳೆ ರಿಟರ್ನ್ ಸಿಗ್ಬೋದು. ಕೆಲವೊಂದ್ಸಲ ನಾವಿಲ್ಲಿ ಫೇಲ್ಯೂರ್ ಆಗಬಹುದು, ಅದು ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅದು stock market ಜರ್ನಿಯಲ್ಲಿ ಕಾಮನ್. ಕೆಲವು ಕಡೆ ಫೇಲ್ಯೂರ್ ಆಗ್ತೀವಿ, ಕೆಲವು ಕಡೆ ಸಕ್ಸಸ್ ಆಗ್ತೀವಿ, ಅದೆಲ್ಲನೂ ಕೂಡ ಕಾಮನ್ ಆಗಿರುತ್ತೆ. ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು. ಯಾಕಂದ್ರೆ ಈಗಾಗಲೇ ನಮಗೆ ಒಳ್ಳೆ ರಿಟರ್ನ್ ಸಿಕ್ಕಿದೆ, ನಿಮ್ಗೆ ಸ್ಟ್ರಾಂಗ್ ಬಿಲೀಫ್ ಇದೆ ಈ ಕಂಪನಿಯ ಸ್ಟಾಕ್ ಇನ್ನೂ ಮೇಲೆ ಹೋಗುವಂತ ಚಾನ್ಸಸ್ ಕಡಿಮೆ ಅಂತ. ಅಂತ ಸಮಯದಲ್ಲಿ ಪ್ರಾಫಿಟ್ ಬುಕ್ ಮಾಡಿ ಬೇರೆ ಬೆಟರ್ ಅಪಾರ್ಚುನಿಟಿನ ಹುಡ್ಕೋದ್ರಲ್ಲಿ ತಪ್ಪೇನಿಲ್ಲ. ಸೊ ಇದು ಕೂಡ ಒಂದು ಕಾರಣ ಆಗಿರ್ಬೋದು ಸೆಲ್ ಮಾಡ್ಲಿಕ್ಕೆ. ನಂತರ ಆರನೇ ಕಾರಣ ಅಥವಾ ಲಾಸ್ಟ್ ಕಾರಣಕ್ಕೆ ಬರೋದಾದ್ರೆ ಬ್ಯಾಡ್ ಇನ್ವೆಸ್ಟ್ಮೆಂಟ್ ಡಿಸಿಷನ್. ಅಂದ್ರೆ ನೀವು ಯಾವುದೋ ಒಂದು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ, ನಿಮ್ಮ ಎಕ್ಸ್ಪೆಕ್ಟೇಷನ್ ಇತ್ತು ಆ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅಂತ. ಬಟ್ ಅನ್ಎಕ್ಸ್ಪೆಕ್ಟೆಡ್ಲಿ ಆ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿಲ್ಲ, ನಾನು ಇನ್ವೆಸ್ಟ್ ಮಾಡಿದ್ಮೇಲೆ ಕೆಳಗಡೆನೆ ಹೋಗ್ತಾ ಇದೆ, ಕಂಪನಿಯ ಬಿಸ್ನೆಸ್ ಕೂಡ ಸಮಸ್ಯೆ ಆಗ್ತಾ ಇದೆ ಅಂತಂದಾಗ ಅಂತ ಕಡೆ ಕೂಡ ನಾವು ಎಕ್ಸಿಟ್ ಆಗೋದು ಬೆಟರ್ ಡಿಸಿಷನ್ ಆಗುತ್ತೆ. ಹಾಗೆ ಇಲ್ಲಿ ನಾವು ಇಂಪಾರ್ಟೆಂಟ್ ಆಗಿ ನೋಡ್ಬೇಕಾಗಿರೋದು ಕಂಪನಿಯ ಬಿಸ್ನೆಸ್ ಅನ್ನ. ನಾವು ಕಂಪನಿಯನ್ನ ಅಥವಾ ಕಂಪನಿಯ ಸ್ಟಾಕ್ ಅನ್ನ ಬೈ ಮಾಡಿದ್ಮೇಲೆ ಆ ಕಂಪನಿಯ ಬಿಸ್ನೆಸ್ ಅಂತಹ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಿಲ್ಲ, ಹಾಗಾಗಿ ಸ್ಟಾಕ್ ಕೆಳಗಡೆ ಹೋಗ್ತಿದೆ ಅಂತಂದ್ರೆ ಖಂಡಿತ ಅಲ್ಲಿ ಎಕ್ಸಿಟ್ ಆಗೋದು ಬೆಟರ್ ಆಗುತ್ತೆ. ಇಲ್ಲ ಆ ಕಂಪನಿಯ ಬಿಸ್ನೆಸ್ ಚೆನ್ನಾಗೇ ನಡೀತಾ ಇದೆ, ಆದ್ರೆ ಸ್ಟಾಕ್ ಪ್ರೈಸ್ ಅಲ್ಲಿ ಅಪ್ರಿಸಿಯೇಷನ್ ಕಂಡು ಬರ್ತಾ ಇಲ್ಲ ಅಂದಾಗ ಅಂತ ಸಮಯದಲ್ಲಿ ನಾವು ಹೋಲ್ಡ್ ಮಾಡಬಹುದಾಗಿರುತ್ತೆ. ಯಾಕಂದ್ರೆ ಬಿಸ್ನೆಸ್ ಚೆನ್ನಾಗಿದೆ ಅಂತಂದ್ರೆ ಇವತ್ತಲ್ಲ ನಾಳೆ ಕಮ್ ಬ್ಯಾಕ್ ಅನ್ನ ಮಾಡುತ್ತೆ. ಬಿಸ್ನೆಸ್ ಅಲ್ಲೇ ಸಮಸ್ಯೆಗಳಾಗಿದೆ ಅಂದಾಗ ಕಮ್ ಬ್ಯಾಕ್ ಮಾಡುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಹಾಗಾಗಿ ಇಲ್ಲಿ ಬಿಸ್ನೆಸ್ ಮ್ಯಾಟರ್ ಆಗ್ಬೇಕು, ಇನ್ವೆಸ್ಟ್ ಮಾಡಿದ್ಮೇಲೆ ಎಕ್ಸಿಟ್ ಆಗ್ಬೇಕಾ ಇಲ್ವಾ ಅನ್ನೋದಕ್ಕೆ. ಸೊ ಬಿಸ್ನೆಸ್ ಚೆನ್ನಾಗಿ ನಡೀತಿದ್ದು ಸ್ಟಾಕ್ ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ತಿದೆ ಅಂತಂದ್ರೆ ಅಂತ ಕಡೆ ನಾವು ಅವರೇಜಿಂಗ್ ಮಾಡಬಹುದು, ಅಂದ್ರೆ ಮತ್ತೆ ಷೇರುಗಳನ್ನ ಬೈ ಮಾಡಬಹುದು ಕೆಳಗಡೆ ಹೋದಾಗ. ಇಲ್ಲ ಬಿಸ್ನೆಸ್ ಸರಿ ಇಲ್ಲ, ನನ್ನ ಎಕ್ಸ್ಪೆಕ್ಟೇಷನ್ ರಾಂಗ್ ಆಗಿದೆ, ಬ್ಯಾಡ್ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ ಅಂತಂದ್ರೆ ಇಮಿಡಿಯೇಟ್ಲಿ ಎಕ್ಸಿಟ್ ಕೂಡ ಆಗ್ಬೋದು. ಸೊ ಈ ಆರು ಕಾರಣಗಳಿಗೆ ನಾವು ಸ್ಟಾಕ್ ಗಳನ್ನ ಸೆಲ್ ಮಾಡಬಹುದು. ಸೊ ನಿಮ್ಗೆ ಇನ್ನು ಯಾವ್ದಾದ್ರು ಕಾರಣಗಳನ್ನ ಆಡ್ ಮಾಡ್ಬೋದು ಅನ್ಸಿದ್ರೆ ಖಂಡಿತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಕೂಡ ತಿಳ್ಕೊಳ್ತೀನಿ. ಸೊ ಮತ್ತೊಮ್ಮೆ ರೀಕಾಲ್ ಮಾಡೋದಾದ್ರೆ, ಮೊದಲನೇದು ನಿಮ್ಮ ಗೋಲ್ ಅಚೀವ್ ಆಗಿದ್ರೆ, ಎರಡನೇದು ಎಮರ್ಜೆನ್ಸಿ ಸಮಯದಲ್ಲಿ, ಮೂರನೇದು ಬಿಸ್ನೆಸ್ ಅಥವಾ ಮ್ಯಾನೇಜ್ಮೆಂಟ್ ಅಲ್ಲಿ ಸಮಸ್ಯೆಗಳು ಕಂಡು ಬಂದ್ರೆ, ನಂತರ ಬೆಟರ್ ಅಪಾರ್ಚುನಿಟಿ ಸಿಕ್ಕರೆ, ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳನ್ನ ಬಿಟ್ಟು ಬೇರೆ ಅದಕ್ಕಿಂತ ಚೆನ್ನಾಗಿರುವಂತಹ ಅಪಾರ್ಚುನಿಟೀಸ್ ನಮ್ಗೆ ಏನಾದರೂ ಸಿಕ್ಕರೆ, ಸೊ ಅಂತ ಸಮಯದಲ್ಲೂ ಕೂಡ ಈಗಾಗಲೇ ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳಿಂದ ಎಕ್ಸಿಟ್ ಆಗಿ ಹೊಸ ಕಂಪನಿಗಳನ್ನ ಬೈ ಮಾಡ್ಬೋದು. ಐದನೇದು ಸ್ಟಾಕ್ ಈಗಾಗಲೇ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು ಪೀಕ್ ಅಚೀವ್ ಮಾಡಿದೆ, ಇನ್ ಮುಂದೆ ಮೇಲೆ ಹೋಗುವಂತ ಚಾನ್ಸಸ್ ಕಡಿಮೆ ಅಥವಾ ಮೇಲೆ ಹೋದ್ರೂ ಸ್ಲೋ ಗ್ರೋತ್ ಆಗುತ್ತೆ ಅಂತ ಅನ್ಸಿದ್ರೆ ಅಂತ ಸಮಯದಲ್ಲಿ ಕೂಡ ಎಕ್ಸಿಟ್ ಆಗ್ಬೋದು. ಹಾಗೆ ಬ್ಯಾಡ್ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಂಡಿದ್ರೆ, ನಾವು ಇನ್ವೆಸ್ಟ್ ಮಾಡಿದಂತ ಸ್ಟಾಕ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡದೆ ಬಿಸ್ನೆಸ್ ವೈಸ್ ಕೂಡ ಡಿಟೀರಿಯೇಟ್ ಆದ್ರೆ ಅಂತ ಕಂಪನಿಗಳಲ್ಲೂ ಕೂಡ ನಾವು ಎಕ್ಸಿಟ್ ಆಗ್ಬೇಕಾಗುತ್ತೆ. ಸೊ ಈ ಆರು ಮೇಜರ್ ಕಾರಣಗಳಿಗೆ ನಾವು ಸ್ಟಾಕ್ ಗಳನ್ನ ಸೆಲ್ ಮಾಡಬಹುದಾಗಿರುತ್ತೆ. ನಿಮಗೆ ಒಂದು ಐಡಿಯಾ ಬಂದಿದೆ ಅಂದ್ಕೊಳ್ತೀನಿ, ಯಾವಾಗ ನಾವು ಶೇರುಗಳನ್ನ ಸೆಲ್ ಮಾಡಬೇಕು, ಯಾವಾಗ ಪ್ರಾಫಿಟ್ ಬುಕ್ ಮಾಡಬೇಕು ಅಂತ. ನಿಮ್ಮ ಡೌಟ್ಗಳು ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ನಾನು ಅವಾಗಲೇ ಹೇಳ್ದಾಗೆ ನಿಮ್ಗೆ ಇನ್ನೂ ಯಾವ್ದಾದ್ರು ರೀಸನ್ ಕೊಡ್ಬೋದು ಅನ್ಸಿದ್ರೆ ಅವುಗಳನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಸರಿ ಗೆಳೆಯರಿ, ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.